ಕೊನೆಗಾರ್ ಚಂದ್ರಣ್ಣ ಎಳದ್ ಎಳದ್ ಕೊನೆ ಹಾಕ್ತಿದ್ರೆ ನಮ್ಮನೆ ಉಮೇಶ ಹಾಕ್ತಿದ್ದಿದ್ ಕ್ಯಾಚು ಯಾವ ಧೋನಿಗೂ ಕಮ್ಮಿ ಇಲ್ಲ ಬಿಡಿ. ಗ್ಯಾಪ್ ಅಲ್ಲೇ ಹಂಚಿನ ಒಡ್ಡಲ್ ಗಲೀಜ್ ಮಾಡೋ ಪಾರಿವಾಳ ಹೊಡೆಯಕ್ಕೆ ಸೇರೆಗಾರ್ ಮಂಜಣ್ಣ ಓಡಾಡ್ತಿದ್ರೆ ನಮ್ಮನೆ ನಾಯಿಗಳು ನಮ್ಗೊಂದ್ ಪಾಲ್ ಸಿಗ್ಬೋದಾ ಅಂತ ಹಿಂದೆ ಮುಂದೆ ಓಡಾಡ್ತಿದ್ವು. ನಾನ್ ಹಿಂಗೆ ಗುಂಡೊಡೆಯಕ್ ಹೋಗಿ ಸಿಂಟೆಕ್ಸ್ ಹೊಟ್ಟೆ ಮಾಡಿ ಬೈಸ್ಕೊಂಡಿದ್ ನೆನ್ಪಾಗಿ ಈ ಆಟಕ್ ನಾನಿಲ್ಲ ಅನ್ಕೊಂಡು ಸುಮ್ನಾದೆ. ಸಂಜೆ ಆಗ್ತಿದ್ದಂಗೆ ಪಕ್ಕದೂರ್ ಉಬ್ಬೂರಲ್ಲಿ ದೇವ್ರ ಕಾರ್ಯಕ್ಕೆ ನಾನು ಅಪ್ಪ ಹೋಗ್ತಿದ್ರೆ ಮೇಲ್ನೂರ್ ಹತ್ರ ನಾಗಪ್ಪಣ್ಣ ಅವ್ನ್ ನಾಯಿ ಜೊತೆ ಚಾಟ್ರಿ ಬಿಲ್ ಹಿಡ್ಕೊಂಡು ಗದ್ದೆಲ್ ಮಂಗ ಬಂದಾವೆ ಅಂತ ವೀರಾವೇಶದಲ್ಲಿ ಹೋಗ್ತಿದ್ದ. ಪೂಜೆ ಮುಗಿಸಿ ನಾನ್ ಗ್ಯಾಪಲ್ಲೇ ರಾತ್ರಿ ಮಂಡ್ಗದ್ದೆ ಊಟಕ್ಕೆ ಹೋಗಿ ಕುತ್ತಿಗೆ ತನಕ ಮೀನ್ ತಿಂದು ಬೆಳಿಗ್ಗೆ ಎದ್ದು ರೌಂಡ್ ಹಾಕೋವಾಗ ಕೆರೆಲ್ ಬಿಸಿಲು ಕಾಯಿಸ್ತಾ ಇದ್ದಿದ್ದ ಆಮೆ ನೋಡ್ತಿದ್ರೆ ನಂಗೆ ಏಡಿದೆ ನೆನ್ಪು. ಏಡಿ ಆಸೆಲೆ ಕುಣಿ ಹಾಕಿದ್ ಜಾಗದ ಕಡೆಗೆ ಹೊರಟ್ರೆ ಮಿಸ್ ಇಲ್ದೆ ಮಾರ್ನಿಂಗ್ ವಾಕ್ ಹೋಗೋ ಕೇಶವಣ್ಣ ಸಿಕ್ಕಿ ನಾಗಪ್ಪಣ್ಣ ಇಲ್ಲೇ ಕೃಷ್ಣಪ್ಪ ಗೌಡ್ರ ಮನೇಲಿದ್ದಾನೆ ಅಂತ ಕೈ ತೋರ್ಸಿದ್ರು. ಒಳಗೋದ್ರೆ ನಾಗಪ್ಪಣ್ಣ ಮತ್ತೆ ಲಾಯರ್ ಪಾಪಣ್ಣ ಅಡ್ಕೆ ತಟ್ಟಿ ಎತ್ತಿಡ್ತಾ ಇದ್ರೆ ಕೃಷ್ಣಪ್ಪಣ್ಣ ಅಡ್ಕೆ ಒಲೆಗ್ ಬೆಂಕಿ ದೂಡ್ತಿದ್ರು. ಅವ್ರ ಮನೆ ಸತ್ಕಾರ ಸ್ವೀಕರಿಸಿ ಅವ್ರದೇ ಗದ್ದೆ ತುದಿಲ್ ಕುಣಿ ಹಾಕಿದ ವಿಷಯ ತಿಳಿಸಿ ನಾನು ನಾಗಪ್ಪಣ್ಣ ಗದ್ದೆ ಬೇಲಿ ದಾಟಿ ಕುಣಿ ಎತ್ತಿದ್ರೆ ಎರಡು ತೊಳೆ ಮೀನ್ ಬಿಟ್ರೆ ಮತ್ತೇನೂ ಇರ್ಲಿಲ್ಲ. ರಾತ್ರಿನೂ ಮೀನು ಇಲ್ಲೂ ಮೀನಾ ಅಂತ ವಾಕರ್ಸ್ಕೊಂಡು ವಾರದಿಂದ ಕುಣಿ ಹಾಕಿದ ಜಾಗದಲ್ಲೇ ಹಾಕ್ತಿದ್ರೆ ಏಡಿ ಎಲ್ ಸಿಗ್ತಾವೆ ಅಂತ ಇಬ್ರು ಹೆಪ್ಮೊರೆಲೆ ಮನೆಗ್ ಬಂದ್ವು. ನಾಗಪ್ಪಣ್ಣನ್ ಶಿಕಾರಿ ಕತೆ ಇವೇ ಆತು ಅಂತ ಗಿಜ್ಜಕ್ಕ ಅಮ್ಮ ಅಡ್ಗೆ ಮನೆಯಿಂದ ಕಾಫಿ ಹಿರ್ತಾ ಕಿಂಡಲ್ ಮಾಡ್ತಾ ಇದ್ರೆ ಬಾಯಿ ತುಂಬಾ ಎರಡ್ಕೆ ಹಾಕೊಂಡಿದ್ ನಾಗಪ್ಪಣ್ಣ ಮುಸಿ ಮುಸಿ ನಗ್ತಿದ್ದ.